ವಿದ್ಯಾರ್ಥಿಗಳೇ, ಸ್ವಾಗತ. ಈ ಪಾಠದಲ್ಲಿ ನಾವು ಶೀಲ್ಡೆಡ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಮೂಲಕ ಆರ್ಕ್ ಗಾಜಿಂಗ್ ಮತ್ತು ರೀವೆಲ್ಡಿಂಗ್ನಿಂದ ರಿಪೇರಿ ಮತ್ತು ವೆಲ್ಡ್ಸ್ ರಿವ್ಯೂ ಮಾಡಲು ಕಲಿಯುತ್ತೇವೆ.
ಉದ್ದೇಶ: ಈ ಪಾಠದ ಕೊನೆಯಲ್ಲಿ ನೀವೇನು ಕಲಿಯುತ್ತೀರೆಂದರೆ, Shielded metal arc welding process ಮೂಲಕ ವರ್ಕ್ ಪೀಸ್ನಿಂದ ವಸ್ತುಗಳನ್ನು ತೆಗೆದುಹಾಕುವುದು,
SMAW process,
weld bead ಡಿಫೆಕ್ಟ್ಸ್ಗಳನ್ನು ತೆಗೆದುಹಾಕುವುದು, ಮೆಟಲ್ನಲ್ಲಿ ಗ್ರೂವ್ಸ್ಗಳನ್ನು ರಚಿಸುವುದು, ಅಗತ್ಯವಿರೋ ಪ್ರೀ ವೆಲ್ಡ್ ಮಾಡುವುದು.
ಏರಿಯಾ
ವೆಲ್ಡಿಂಗ್ ಪ್ರಾಸೆಸ್ಗೆ ಬೇಕಾದ ಟೂಲ್ಸ್ಗಳನ್ನು ನೋಡೋಣ. Steel rule, scriber, ball peen hammer, blade ಇರುವ hacksaw frame, flat file, bench vice, try square, chipping hammer, stainless steel wire brush, safety clothing, gloves, PPE kit, SMAW welding machine. ನಾವೀಗ ಪ್ರೀ ವೆಲ್ಡಿಂಗ್ ಪ್ರಾಸೆಸ್ ಅನ್ನು ನೋಡೋಣ.
ಸ್ಪೆಸಿಫಿಕೇಶನ್ ಪ್ರಕಾರ MS ಪ್ಲೇಟನ್ನು ಕತ್ತರಿಸಿ. 150 mm ಉದ್ದ,
100 mm ಅಗಲ,
10 mm ದಪ್ಪ.
ಮೇಲ್ಮೈಯನ್ನು ಸ್ವಚ್ಛಗೊಳಿಸಿ. ಗ್ರೂವ್ ಮಾಡಬೇಕಾದ ರೇಖೆಯನ್ನು ಗುರುತಿಸಿ. ಗ್ರೂವ್ ಮಾಡಬೇಕಾದ ರೇಖೆಯನ್ನು ಪಂಚ್ ಮಾರ್ಕ್ ಮಾಡಿ.
ವಿಶೇಷ ರೀತಿಯ ಕಾರ್ಬನ್ ಎಲೆಕ್ಟ್ರಾಡ್ ಅನ್ನು ಆರಿಸಿ. ಹೈ ಪ್ರೆಷರ್ ಏರ್ ಹೋಸ್ ಉದ್ದಕ್ಕೂ ವಿಶೇಷ ಎಲೆಕ್ಟ್ರಾಡ್ ಹೋಲ್ಡರ್ ಅನ್ನು
ಚೂಸ್ ಮಾಡಿ.
ನಾವೀಗ ಶೀಲ್ಡೆಡ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಮೂಲಕ ಆರ್ಕ್ ಗೌಜಿಂಗ್ ಮತ್ತು ರಿವೆಲ್ಡಿಂಗ್ನಿಂದ ರಿಪೇರಿ ಮತ್ತು welds ರಿವ್ಯೂ ಮಾಡುವ ವಿಧಾನವನ್ನು ನೋಡೋಣ.
SMAW
ಪ್ಲೇಟನ್ನು ಡೌನ್ ಹ್ಯಾಂಡ್ ಪೊಸಿಷನ್ನಲ್ಲಿ ಇರಿಸಿ. ಗ್ರೂವ್ ಗುರುತಿಸಲಾದ ಸಾಲಿನಲ್ಲಿ ಆರ್ಕ್ ಅನ್ನು ಸ್ಟ್ರೈಕ್ ಮಾಡಿ. ವಿಶೇಷ ಕಾರ್ಬನ್ ಎಲೆಕ್ಟ್ರಾಡ್ ಅನ್ನು ಹಿಡಿದುಕೊಳ್ಳಿ. ಗ್ರೂವ್ ಗುರುತಿಸಲಾದ ಸಾಲಿನಲ್ಲಿ ಆರ್ಕ್ ಅನ್ನು ಸ್ಟ್ರೈಕ್ ಮಾಡಿ. ಪ್ಲೇಟ್ ಮೇಲೆ ಸ್ಟ್ರೈಕ್ ಮಾಡಿದಾಗ ಲೋಹವು ಸುಲಭವಾಗಿ ಕರಗುತ್ತದೆ. ಕರಗಿದ ಲೋಹವನ್ನು ಹೊರಹಾಕಲು ಹೆಚ್ಚಿನ ಪ್ರಮಾಣದ ಕಂಪ್ರೆಸ್ಡ್ ಗ್ಯಾಸ್ ಬಳಸಲಾಗುತ್ತದೆ. ಇದು ಕ್ಲೀನ್ ಕಟ್ ಸರ್ಫೇಸ್ ಅನ್ನು ಒದಗಿಸುತ್ತದೆ. ನಿಗದಿತ ಆಳಕ್ಕೆ ವನ್ನು ಮತ್ತೆ ವೆಲ್ಡ್ ಮಾಡಿ.
ರಿಕ್ವೈರ್ಡ್ ಏರಿಯಾ.
ನಾವೀಗ ಆರ್ಕ್ ಗೌಜಿಂಗ್ನ ಎಚ್ಚರಿಕೆ ಕ್ರಮ ಮತ್ತು ತಪಾಸಣೆಯ ಅಂಶಗಳನ್ನು ಚರ್ಚಿಸೋಣ. ಸರಿಯಾದ ಪರ್ಸನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ ಧರಿಸಿ. PPE. Work area ಪರಿಶೀಲಿಸಿ. ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ವೆರಿಫೈ ಮಾಡಿ. ಸರಿಯಾದ ಎಲೆಕ್ಟ್ರಾಡ್ಸ್ ಬಳಸಿ. ಎಲೆಕ್ಟ್ರಾಡ್ ಹೋಲ್ಡರ್ ಅನ್ನು ಪರಿಶೀಲಿಸಿ. ಗ್ರೌಂಡಿಂಗ್ ಸಿಸ್ಟಮ್ ಅನ್ನು ಅಸೆಸ್ ಮಾಡಿ. ವೆಂಟಿಲೇಷನ್ ಮಾನಿಟರ್ ಮಾಡಿ. ವರ್ಕ್ ಪೀಸ್ ಅನ್ನು ಪರಿಶೀಲಿಸಿ. ಗ್ರೂವ್ 1, ಗ್ರೂವ್ 2, ಗ್ರೂವ್ 3, ಗ್ರೂವ್ 4.
ಈ ಪಾಠದಲ್ಲಿ ನಾವೇನು ಕಲಿತೇವೆಂದರೆ, shielded metal arc welding process ಮೂಲಕ ವರ್ಕ್ ಪೀಸ್ ಇಂದ ವಸ್ತುಗಳನ್ನು ತೆಗೆದುಹಾಕುವುದು, ವೆಲ್ಡ್ ಬೀಡ್ ಡಿಫೆಕ್ಟ್ಸ್ಗಳನ್ನು ತೆಗೆದುಹಾಕುವುದು, ಮೆಟಲ್ಸ್ನಲ್ಲಿ ಗ್ರೂವರ್ಸ್ಗಳನ್ನು ರಚಿಸುವುದು, ಅಗತ್ಯವಿರುವ ಪ್ರದೇಶವನ್ನು ಮತ್ತೆ ವೆಲ್ಡ್ ಮಾಡುವುದು. Thank you students. ನಾವು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಬಾಯ್.